ಕೈ ಪಡೆಯಲ್ಲಿ ಟಗರು ಬಂಡೆ ಪವರ್ ಶೇರಿಂಗ್ ಫೈಟ್ ಜೋರಾಗಿ ನಡೀತಾ ಇದೆ. ನವೆಂಬರ್ನಲ್ಲಿ ರಾಜ್ಯ ಕಾಂಗ್ರೆಸ್ನಲ್ಲಿ ಕ್ಷಿಪ್ರ ಕ್ರಾಂತಿ ಫಿಕ್ಸ್. ಕೈ ಪಡೆಯಲ್ಲಿ ಟಗರು ಬಂಡೆ ಪವರ್ ಶೇರಿಂಗ್ ಫೈಟ್. ನವೆಂಬರ್ನಲ್ಲಿ ರಾಜ್ಯ ಕಾಂಗ್ರೆಸ್ನಲ್ಲಿ ಕ್ಷಿಪ್ರ ಕ್ರಾಂತಿ ಫಿಕ್ಸ್. ಹಾಗಾದ್ರೆ ಹೈಕಮಾಂಡ್ ನಡೆಗೆ ಡಿಸಿಎಂ ಡಿಕೆಶಿ ಒಳಗೊಳಗೆ ಕೋತ ಕೋತ ಅಂತ ಕುದಿತಾ ಇದ್ದಾರೆ. ಹೈಕಮಾಂಡ್ಗೆ ಡೆಡ್ ಲೈನ್ ಕೊಟ್ರ ಕನಕಪುರ ಬಂಡೆ. ಹಾಗಾದ್ರೆ ನವೆಂಬರ್ 21ರ ಒಳಗೆ ಸಿಎಂ ಗದ್ದುಗೆಗೆ ಡಿಕೆಶಿ ಡೆಡ್ ಲೈನ್ ಕೊಟ್ಟಿದ್ದಾರೆ. ನವೆಂಬರ್ 21ರ ಒಳಗೆ ವರಿಷ್ಠರು ತೀರ್ಮಾನ ಮಾಡಬೇಕು, ಇಲ್ಲದಿದ್ರೆ ನನ್ನ ದಾರಿ ನನ್ನದು ಅಂತ ಡಿಕೆ ಖಡಕ್ ಎಚ್ಚರಿಕೆ, ಪಕ್ಷ ಬಿಡುವ ಎಚ್ಚರಿಕೆ ರವಾನಿಸಿದ್ರ ಹಾಗಾದ್ರೆ ಟ್ರಬಲ್ ಶೂಟರ್. ಕೈಪಡೆಯಲ್ಲಿ ಟಗರು ಬಂಡೆ ಪವರ್ ಶೇರಿಂಗ್ ಫೈಟ್ ಜೋರಾಗಿ ನಡೀತಾ ಇದೆ. ಅದರ ನಡುವೆ ಯತೀಂದ್ರ ಸಿದ್ದರಾಮಯ್ಯ ಕೊಟ್ಟಂತಹ ಹೇಳಿಕೆ ಕೂಡ ಬಹಳಷ್ಟು ಚರ್ಚೆಗೆ ಗ್ರಾಸ ಆಗಿದೆ. ಇದರ ಜೊತೆಗೆ ನವೆಂಬರ್ ಕ್ರಾಂತಿ ಆಗಿರಬಹುದು, ಸಂಪುಟ ಪುನರ್ರಚನೆ ವಿಚಾರ ಆಗಿರಬಹುದು, ಕಾಂಗ್ರೆಸ್ ಪಾಳ್ಯದಲ್ಲಿ ಸದ್ಯಕ್ಕೆ ಕೋಲಾಹಲವನ್ನೇ ಸೃಷ್ಟಿ ಮಾಡಿದೆ. ಒಂದು ಕಡೆ ಸಿಎಂ ಸಿದ್ದರಾಮಯ್ಯ ಅವರ ಬಣದವರು ಸಿಎಂ ಸಿದ್ದರಾಮಯ್ಯ ಅವರ ಪರವಾಗಿ ಬ್ಯಾಟಿಂಗ್ ಅನ್ನ ಮಾಡ್ತಾ ಇದ್ದಾರೆ. ಮತ್ತೊಂದು ಕಡೆ ಡಿಸಿಎಂ ಡಿಕೆ ಶಿವಕುಮಾರ್ ಅವರ ಬಣದವರು ಡಿಸಿಎಂ ಡಿಕೆ ಶಿವಕುಮಾರ್ ಅವರ ಪರವಾಗಿ ಬ್ಯಾಟಿಂಗ್ ಅನ್ನ ಮಾಡ್ತಾ ಇದ್ದಾರೆ. ಮತ್ತೊಂದು ಕಡೆ ಯತೀಂದ್ರ ಸಿದ್ದರಾಮಯ್ಯ ಕೊಟ್ಟಂತಹ ಹೇಳಿಕೆಯನ್ನ ಸಿಎಂ ಸಿದ್ದರಾಮಯ್ಯ ಆಪ್ತ ವಲಯದವರು ಸಮರ್ಥನೆಯನ್ನ ಮಾಡ್ಕೊಳ್ತಾ ಇದ್ದಾರೆ. ಇದರ ಜೊತೆಗೆ ಹೈಕಮಾಂಡ್ ಅನ್ನು ಕೂಡ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಭೇಟಿ ಮಾಡುವ ಕೆಲಸಕ್ಕೂ ಕೂಡ ಮುಂದಾಗಿದ್ರು. ಹಾಗಾಗಿ ಸದ್ಯಕ್ಕೆ ಏನೆಲ್ಲ ಬೆಳವಣಿಗೆ ಆಗುತ್ತೆ ಕಾಂಗ್ರೆಸ್ನಲ್ಲಿ ಅಂತ ನೋಡಬೇಕಾಗತ್ತೆ. ಏನಾದ್ರೂ ಹೈಕಮಾಂಡ್ಗೆ ಎಚ್ಚರಿಕೆಯನ್ನ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ರವಾನೆ ಮಾಡಿದ್ರ ಎಂಬ ವಿಚಾರ ಕೂಡ ಸದ್ಯಕ್ಕೆ ಕುತೂಹಲವನ್ನ ಮೂಡಿಸ್ತಾ ಇದೆ. ಮತ್ತೊಂದು ಕಡೆ ಸಿಎಂ ಸಿದ್ದರಾಮಯ್ಯ ಅವರು ಈ ಒಂದು ಪವರ್ ಶೇರಿಂಗ್ ವಿಚಾರವಾಗಿ ಮಾತನಾಡುವಂತಹ ಸಂದರ್ಭದಲ್ಲಿ ಹೇಳಿದ್ರು, ಹೈಕಮಾಂಡ್ 5 ವರ್ಷವೂ ನಾನೇ ಸಿಎಂ ಆಗಿ ಮುಂದುವರಿಬೇಕು ಅಂತ ಏನಾದ್ರು ಸೂಚನೆ ಕೊಟ್ರೆ 5 ವರ್ಷವೂ ಕೂಡ ನಾನೇ ಸಿಎಂ ಅಂತ ಹೇಳಿಕೆಯನ್ನ ಕೊಟ್ಟಿದ್ರು. ಈ ಮೊದಲು ಪ್ರತಿ ಬಾರಿಯೂ ಕೂಡ ಹೇಳ್ತಾ ಇದ್ರು ನಾನೇ ಸಿಎಂ, ನಾನೇ 5 ವರ್ಷ ಸಿಎಂ ಎಂಬ ಹೇಳಿಕೆಯನ್ನ ಕೊಡ್ತಾ ಇದ್ರು. ಆದ್ರೆ ಈಗ ಹೈಕಮಾಂಡ್ ನ ಮಧ್ಯಕ್ಕೆ ತಂದಿದ್ದಾರೆ. ನವೆಂಬರ್ ಕ್ರಾಂತಿ ಸಿಎಂಗೂ ಹೈಕಮಾಂಡ್ಗೂ ಸಂದೇಶವನ್ನ ಡಿಕೆ ಶಿವಕುಮಾರ್ ಅವರು ರವಾನಿಸಿದ್ರ. ಹಾಗಾದ್ರೆ ಡೆಡ್ ಲೈನ್ ದಿನಾಂಕಕ್ಕೆ ತಾನೇ ಸಿಎಂ ಆಗ್ಬೇಕು ಎಂದಿರುವ ಡಿಕೆ ಸಿಎಂ ಆಪ್ತರೊಬ್ಬರಿಗೆ ಕರೆ ಮಾಡಿದ್ರ ಡಿಕೆ ಶಿವಕುಮಾರ್. ಹಾಗಾದ್ರೆ ನವೆಂಬರ್ 21ರಂದು ತಾನೇ ಸಿಎಂ ಆಗಿರ್ಬೇಕು ಅಂತ ಡಿಕೆ ಶಿವಕುಮಾರ್ ಹೇಳಿದ್ದಾರೆ. ಸಿಎಂ ಆಪ್ತರೊಬ್ಬರಿಗೆ ಕರೆ ಮಾಡಿ ಡೆಡ್ ಲೈನ್ ಸಂದೇಶವನ್ನ ರವಾನೆ ಮಾಡಿದ್ರ. ಹೈಕಮಾಂಡ್ಗೂ ಇದೇ ಮೆಸೇಜ್ ಪಾಸ್ ಮಾಡಿದ ಡಿಕೆಶಿ. ನವೆಂಬರ್ನಲ್ಲಿ 3 ದಿನಾಂಕಗಳನ್ನ ಡಿಕೆ ಶಿವಕುಮಾರ್ ಅವರು ಕೊಟ್ಟಿದ್ದಾರೆಂಬ ಮಾಹಿತಿ ಲಭ್ಯ ಆಗಿದೆ. ರಾಹುಲ್ ಗಾಂಧಿ ಅತ್ಯಾಪ್ತರ ಬಳಿಯೂ ಇದೇ ಮೆಸೇಜ್. ಸಿಎಂ ಸಿದ್ದರಾಮಯ್ಯ ಆಪ್ತರ ಬಣದಲ್ಲಿ ತೀವ್ರ ಚರ್ಚೆ ಆಗ್ತಾ ಇದೆ. ಹೊಸ ಚರ್ಚೆಯನ್ನ ಹುಟ್ಟು ಹಾಕಿದ ಡಿಕೆ ಶಿವಕುಮಾರ್ ಅವರ ಈ ಒಂದು ಡೆಡ್ ಲೈನ್ ನವೆಂಬರ್ ಕ್ರಾಂತಿ. ಇನ್ನು ಸಿದ್ದರಾಮಯ್ಯಗೆ ಡಿಕೆಶಿ ಸ್ಪಷ್ಟ ಸಂದೇಶವನ್ನ ರವಾನಿಸಿದ್ರ ಎಂಬ ಪ್ರಶ್ನೆ ಕೂಡ ಮೂಡ್ತಾ ಇದೆ. ಇನ್ನು ಸಿಎಂಗೂ ಹೈಕಮಾಂಡ್ಗೂ ಸಂದೇಶವನ್ನ ಡಿಕೆ ಶಿವಕುಮಾರ್ ಅವರು ರವಾನಿಸಿದಂತೆ ಕಾಣ್ತಾ ಇದೆ. ಯಾಕೆಂತ ಅಂದ್ರೆ ಹೈಕಮಾಂಡ್ ಭೇಟಿಗೆ ಬಹಳ ಕಸರತ್ತನ್ನ ಮಾಡಿದ್ರು. ಇದರ ಜೊತೆಗೆ ಎಲ್ಲವನ್ನು ಕೂಡ ಹೈಕಮಾಂಡ್ ಗಮನಿಸ್ತಾ ಇದೆ. ಜೊತೆಗೆ ನನ್ನ ಕೆಲಸ ಏನಿದೆ ಅದನ್ನ ಮಾತ್ರ ನಾನು ಮಾಡ್ತೀನಿ, ಪ್ರತಿಫಲ ಭಗವಂತನಿಗೆ ಬಿಟ್ಟಿದ್ದು ಅಂತ ಪ್ರತಿ ಬಾರಿ ಹೇಳ್ತಾ ಇದ್ರು. ಆದ್ರೆ ಈ ಬಾರಿ ಪವರ್ ಶೇರಿಂಗ್ ವಿಚಾರ ಪ್ರಸ್ತಾಪ ಆದಾಗಿನಿಂದಲೂ ಕೂಡ ಎಲ್ಲೂ ಕೂಡ ಈ ಒಂದು ವಿಚಾರದ ಬಗ್ಗೆ ಪ್ರಸ್ತಾಪ ಮಾಡಿರ್ಲಿಲ್ಲ. ಜೊತೆಗೆ ಯಾವುದೇ ರೀತಿಯ ರಿಯಾಕ್ಟ್ ಕೂಡ ಮಾಡಿರ್ಲಿಲ್ಲ. ಆದ್ರೆ ಗುಟ್ಟಾಗಿ ಹೈಕಮಾಂಡ್ ಭೇಟಿಗೆ ಅಂತ ಹೋಗಿದ್ರು. ದಿಢೀರಂತ ಹೈಕಮಾಂಡ್ ಭೇಟಿ ಮಾಡುವಂತಹ ಸನ್ನಿವೇಶ ಏನಿತ್ತು ಎಂಬ ಪ್ರಶ್ನೆ ಕೂಡ ಹುಟ್ಟು ಹಾಕಿತ್ತು. ಇದರ ಜೊತೆಗೆ ಈಗ ಹೈಕಮಾಂಡ್ಗೆ ಏನಾದ್ರೂ ಡಿಕೆ ಶಿವಕುಮಾರ್ ಅವರು ಡೆಡ್ಲೈನ್ ಕೊಟ್ರಾ ಎಂಬ ಪ್ರಶ್ನೆ ಕೂಡ ಸದ್ಯಕ್ಕೆ ಮೂಡ್ತಾ ಇದೆ. ಇನ್ನು ನವೆಂಬರ್ 21ರಂದು ತಾನೇ ಸಿಎಂ ಆಗಿರಬೇಕು ಅಂತ ಡಿಕೆ ಶಿವಕುಮಾರ್ ಅವರು ಡೆಡ್ಲೈನ್ ಕೊಟ್ಟಿರುವ ಸಾಧ್ಯತೆ ಕೂಡ ದಟ್ಟವಾಗಿ ಕಾಣ್ತಾ ಇದೆ. ಆದ್ರೆ ಇಷ್ಟೂ ದಿನ ಏನ್ 2.5 ವರ್ಷ ಪವರ್ ಶೇರಿಂಗ್ ಆಗಿದೆ ಅಂತ ಸಾಕಷ್ಟು ಚರ್ಚೆ ಆಗ್ತಾ ಇತ್ತಲ್ಲ, ಕೇವಲ ಕಾಂಗ್ರೆಸ್ನಲ್ಲಿ ಮಾತ್ರ ಈ ಒಂದು ವಿಚಾರ ಚರ್ಚೆ ಆಗ್ತಾ ಇರಲಿಲ್ಲ, ಬಿಜೆಪಿಯಲ್ಲೂ ಕೂಡ ಈ ಒಂದು ವಿಚಾರದ ಬಗ್ಗೆ ಚರ್ಚೆ ಆಗ್ತಾ ಇತ್ತು. ಹಾಗಾಗಿ ಇನ್ನೇನು 2.5 ವರ್ಷ ಆಗ್ತಾ ಇದೆ, ಹಾಗಾಗಿ ಏನಾದ್ರೂ ಡೆಡ್ಲೈನ್ ಕೊಟ್ರ ಹೈಕಮಾಂಡ್ಗೆ ಎಂಬ ಪ್ರಶ್ನೆ ಕೂಡ ಮೂಡ್ತಾ ಇರುವಂತದ್ದು. ಈ ಒಂದು ವಿಚಾರ ಸಿಎಂ ಸಿದ್ದರಾಮಯ್ಯ ಆಪ್ತ ವಲಯದಲ್ಲಿ ಬಹಳ ಚರ್ಚೆ ಆಗ್ತಾ ಇದೆ. ಡಿಕೆ ಶಿವಕುಮಾರ್ ಡೆಡ್ಲೈನ್ ಕೊಟ್ಟಿರುವ ವಿಚಾರ ಬೆಂಗಳೂರಿನಲ್ಲಿ HC Mahadevappa react ಮಾಡಿದ್ದಾರೆ. ದೊಡ್ಡವರ ವಿಷಯ ನನಗೇನ್ ಗೊತ್ತಾಗತ್ತೆ ಸರ್ ಅಂತ ರಿಯಾಕ್ಟ್ ಮಾಡಿದ್ದಾರೆ ಬೆಂಗಳೂರಿನಲ್ಲಿ HC Mahadevappa ಅವರು. ಡೆಡ್ಲೈನ್ ಕೊಟ್ಟಿದ್ದು ನನಗೆ ಹೇಗ್ ಗೊತ್ತಾಗತ್ತೆ, ಈ ವಿಚಾರ ಹೈಕಮಾಂಡ್ಗೆ ಗೊತ್ತಿರುವ ವಿಷಯ, ನನಗೆ ಹೆಂಗ್ ಗೊತ್ತಿರತ್ತೆ ಅಂತ ಪ್ರಶ್ನೆ ಮಾಡುವ ಕೆಲಸವನ್ನ ಮಾಡಿದ್ದಾರೆ. ಡಿಕೆಶಿ ಡೆಡ್ಲೈನ್ ಸುಳಿವು ಬಿಟ್ಟು ಕೊಡದ ಸಚಿವರು. ಡಿಕೆ ಶಿವಕುಮಾರ್ ಡೆಡ್ಲೈನ್ ಕೊಟ್ಟಿರುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದೀಗ ಬೆಂಗಳೂರಿನಲ್ಲಿ HC Mahadevappa ಅವರು ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಡಿಕೆಶಿ ಡೆಡ್ಲೈನ್ ಸುಳಿವು ಬಿಟ್ಟು ಕೊಡ್ತಾ ಇಲ್ಲ, ಹಾಗಾದ್ರೆ ಏನ್ ಹೇಳಿದ್ದಾರೆ HC Mahadevappa ಅವರು ನೋಡೋಣ.
ಸರ್, ಅದು ನನಗೇನು ಗೊತ್ತು ಸರ್, ದೊಡ್ಡ ದೊಡ್ಡ ವಿಷಯ ನನ್ಗೇನು ಗೊತ್ತಾಗುತ್ತೆ? ಅದು ಚೀಫ್ ಮಿನಿಸ್ಟ್ರು, ನಮ್ಮ ಅಧ್ಯಕ್ಷರು, ಹೈಕಮಾಂಡ್ ಗೊತ್ತಿರೋ ವಿಷಯ.
ಸರ್ ಜೊತೆ
ಸರ್, ಅದು ನನಗೇನು ಗೊತ್ತು ಸರ್, ದೊಡ್ಡ ದೊಡ್ಡ ವಿಷಯ ನನ್ಗೇನು ಗೊತ್ತಾಗುತ್ತೆ? ಅದು ಚೀಫ್ ಮಿನಿಸ್ಟ್ರು, ನಮ್ಮ ಅಧ್ಯಕ್ಷರು, ಹೈಕಮಾಂಡ್ ಗೊತ್ತಿರೋ ವಿಷಯ.
ಸರ್ ಜೊತೆ
ಸರ್, ಅದು ನನಗೇನು ಗೊತ್ತು ಸರ್, ದೊಡ್ಡ ದೊಡ್ಡ ವಿಷಯ ನನ್ಗೇನು ಗೊತ್ತಾಗುತ್ತೆ? ಅದು ಚೀಫ್ ಮಿನಿಸ್ಟ್ರು, ನಮ್ಮ ಅಧ್ಯಕ್ಷರು, ಹೈಕಮಾಂಡ್ ಗೊತ್ತಿರೋ ವಿಷಯ.
ಸರ್ ಜೊತೆ
ಸರ್, ಅದು ನನಗೇನು ಗೊತ್ತು ಸರ್, ದೊಡ್ಡ ದೊಡ್ಡ ವಿಷಯ ನನ್ಗೇನು ಗೊತ್ತಾಗುತ್ತೆ? ಅದು ಚೀಫ್ ಮಿನಿಸ್ಟ್ರು, ನಮ್ಮ ಅಧ್ಯಕ್ಷರು, ಹೈಕಮಾಂಡ್ ಗೊತ್ತಿರೋ ವಿಷಯ.
ಸರ್ ಜೊತೆ.
ಸರ್, ಅದು ನನಗೇನು ಗೊತ್ತು ಸರ್, ದೊಡ್ಡ ದೊಡ್ಡ ವಿಷಯ ನನ್ಗೇನು ಗೊತ್ತಾಗುತ್ತೆ?